ಅಂತಂದರೆ ಏನು? ಚಲನೆ ಇಲ್ಲದೆ ಇರುವಂಥದ್ದು, ಚಲನೆಗೆ ವಿರುದ್ಧದ್ದು. ಯಾಕೆ ಚಲನೆ ಇಲ್ಲದೆ ಇರೋದು ಅಷ್ಟು ಇಂಪಾರ್ಟೆಂಟ್? ಯಾಕಂದರೆ ಚಂಚಲತ್ವ ಅನ್ನೋದು ನಮ್ಮ ಮನಸ್ಸಿನ ಗುಣ, ಚಂಚಲತ್ವ ಅನ್ನೋದು ವಾತದ ಗುಣ. ಸೊ ನಿಮ್ಮ ದೇಹದಲ್ಲಿ ವಾತಕ್ಕೆ ಸಂಬಂಧಪಟ್ಟಂತೆ ಅಥವಾ ಮನಸ್ಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಅದರಲ್ಲಿ the best home remedy ಏನು ಹೇಳಿ, ಒಂದು ಕಡೆಯಲ್ಲಿ ಸ್ಟೇಬಲ್ ಆಗಿ ಸಾಧ್ಯ ಆದರೆ ಈ ಥರ ಅಂದರೆ ನಿಮ್ಮ ಮೂಲಾಧಾರ ನಿಮ್ಮ ಮ್ಯಾಟಿಗೆ ತಾಗುವ ರೀತಿಯಲ್ಲಿ ನೀವು ಸಿದ್ಧಾಸನ, ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕೂತ್ಕೊಳ್ಳೋದು ತುಂಬಾ ಅದ್ಭುತವಾದಂಥ ಒಂದು ಹೋಮ್ ರೆಮಿಡಿ. ಯಾಕೆ? ಯಾಕೆಂದರೆ ನಮ್ಮ ಚಕ್ರಗಳಲ್ಲಿ ಎನರ್ಜಿ ಯಾವಾಗಲೂ ಮೂಮೆಂಟ್ ಆಗ್ತಾ ಇರುತ್ತೆ. ಈ ಚಕ್ರಾಸ್ ಅಂತ ಹೇಳೋದು ಇನ್ನೇನು ಅಲ್ಲ, ಎನರ್ಜಿ ಜಂಕ್ಷನ್ಸ್ಗಳು. ಆ ಚಕ್ರಗಳಿಂದ ಅದರ ಆಸ್ ಅಕ್ಕಪಕ್ಕದ ಎಲ್ಲ ಅಂಗಾಂಗಗಳಿಗೆ ಎನರ್ಜಿ ಸಪ್ಲೈ ಆಗ್ತಾ ಇರುತ್ತೆ. ನಾವು ಇಡೀ ದಿನ ನಮ್ಮ ದೇಹವನ್ನು ಅನಗತ್ಯವಾಗಿ ಮೂಮೆಂಟ್ ಮಾಡೋದು ಅಥವಾ ಕೂತಾಗೆಲ್ಲ ನೀವು ನೋಡಿದ್ದೀರಾ, ಕಾಲಲ್ಲಿ ಆಡಿಸಿದ್ರೆ ಬೈತಿದ್ರು. ಈಗಿನ ಪೇರೆಂಟ್ಸ್ ಬೈಯತ್ತಾರೋ ಇಲ್ಲೋ ಗೊತ್ತಿಲ್ಲ, ನಾವು ಚಿಕ್ಕವರಿದ್ದಾಗೆಲ್ಲ ತುಂಬಾ ಬೈಸ್ಕೊಂಡಿದ್ವಿ. ಕೂತಾಗ ಕಾಲು ಅಲ್ಗಾಡ್ಸಿದ್ರೆ ಸಾಕು, ಏ ಕಾಲು ಅಲ್ಗಾಡ್ಸ್ಬೇಡ ನಿಲ್ಲಿಸು, ಅಥವಾ ಕೈಯನ್ನು ಹಿಂಗೆ ಸುಮ್ಮ ಸುಮ್ಮನೆ ಹಿಂಗೆ ಹಿಂಗೆ ಮಾಡೋದು, ಹಿಂಗೆ ಏನು ಮಾಡಿದ್ರು ಏನದು ಸುಮ್ಮ ಸುಮ್ಮನೆ ಅಲ್ಲಾಡಿಸ್ತೀಯಾ ಬಿಡು ಮಾಡಬೇಡ ಅಂತ ಹೇಳ್ತಿದ್ರು. ಯಾಕೆಂತಂದರೆ ಅನಗತ್ಯವಾಗಿ ದೇಹದ ಮೂಮೆಂಟನ್ನು ಮಾಡೋದ್ರಿಂದ ಅದೇನು ಮಾಡುತ್ತೆ, ಅದು ಒಂದಿಷ್ಟು ನಮ್ಮ ಎನರ್ಜಿ ಇಂಬ್ಯಾಲೆನ್ಸನ್ನು ಮಾಡುತ್ತೆ. ಹೇಗೆ ಅಂತಂದರೆ ಉದಾಹರಣೆಗೆ ಈಗ ಓ ಹಾಗಾಗ್ಬಿಟ್ರೆ ದೇಹ ಅಲುಗಾಡ್ಬಿಟ್ರೆ ಎನರ್ಜಿ ಹೆಂಗೆ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ನಿಮ್ಗೆ ಅನ್ನಿಸ್ಬೋದು. ಸೊ ನೋಡಿ, ದೇಹ ಅನ್ನೋದು ಒಂದು ಗ್ಲಾಸ್ ಇದ್ದ ಹಾಗೆ, ಎನರ್ಜಿಸ್ ಅನ್ನೋದು ಅದರೊಳಗಡೆ ನೀರಿದ್ದ ಹಾಗೆ. ಈಗ ನಾವು ಒಳಗಿರುವ ನೀರನ್ನು ಸ್ಟೆಬಿಲೈಸ್ ಮಾಡಬೇಕು. ಆದರೆ ಗ್ಲಾಸ್ ಅಲುಗಾಡಿಸ್ತಾನೆ ಇದ್ದರೆ ನೀರು ಸ್ಟೇಬಲ್ ಆಗಕ್ಕೆ ಸಾಧ್ಯನಾ? ನೀವು ಗ್ಲಾಸನ್ನು ಜೋರಾಗಿ ಅಲುಗಾಡಿಸ್ತಿರೋದು, ಹಿಂಗೆ ಹಿಂಗೆ ಮಾಡ್ತಾ ಇರೋದು, ಬಟ್ ಒಳಗಡೆ ನೀರು ಮಾತ್ರ ಸ್ಟೇಬಲ್ ಆಗಬೇಕಂದ್ರೆ ಸಾಧ್ಯನಾ? ಇಲ್ಲ. ಅದರಲ್ಲಿಯೂ ಕೆಲವೊಂದು ಸತಿ ಆಗತ್ತೆ. ಸೈನ್ಸ್ ಸ್ಟೂಡೆಂಟ್ಸಿಗೆ ಗೊತ್ತಿರುತ್ತೆ, ಸೆಂಟ್ರಿಫ್ಯೂಜಲ್ ಫೋರ್ಸ್ ಅಥವಾ ಬೇರೆ ಒಂದಿಷ್ಟು ಮೂಮೆಂಟ್ಸನ್ನು ಒಂದಿಷ್ಟು ಪರ್ಟಿಕ್ಯುಲರ್ ವೇಯಲ್ಲಿ ನೀವು ಗ್ಲಾಸಿಗೆ ಮೂಮೆಂಟ್ ಕೊಟ್ಟರೆ ಈ ಒಂದು ಗ್ಲಾಸ್ ಮೂಮೆಂಟ್ ಆಗ್ತಾ ಇದ್ದರೂ ಒಳಗಡೆ ವಾಟರ್ ಸ್ಟೇಬಲ್ ಆಗಿರೋ ಥರ ಮಾಡೋಕ್ಕೆ ಬರುತ್ತೆ. ಆದರೆ ಅದು ಕೆಲವೊಂದು ಸರ್ಟನ್ ಕಂಡೀಷನ್ಸಲ್ಲಿ ಮಾತ್ರ. ಹಾಗೆಯೇ ನಮ್ಮ ದೇಹದಲ್ಲಿ, ನಿಮ್ಮ ದೇಹಕ್ಕೆ ಒಂದಿಷ್ಟು ರೀತಿಯಲ್ಲಿ ಈಗ ನೋಡಿ, ಈಗ ಮಾತಾಡುವಾಗ ನಾವು ಈ ಥರ ಕೈಯೆಲ್ಲ ಯೂಸ್ ಮಾಡ್ತೀವಿ. ಯಾಕೆ? ಯಾಕಂದರೆ ಈ ಬಾಡಿ ಲ್ಯಾಂಗ್ವೇಜ್ ನಿಮ್ಮ ಮಾತಿಗೆ ಒಂದಿಷ್ಟು ಫ್ಲೋವನ್ನು ಚೆನ್ನಾಗಿ ಕೊಡುತ್ತೆ. ಈ ಥರ ಬಾಡಿ ಲ್ಯಾಂಗ್ವೇಜನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಮಾತಿನ ಕ್ವಾಲಿಟಿ ಹೆಚ್ಚಾಗತ್ತೆ. ಹಾಗೆಯೇ ಈ ಕೆಲವೊಂದಿಷ್ಟು ಯೋಗ ಫ್ಲೋ, ಯೋಗದಲ್ಲಿ ಕೂಡ ನಾವು ದೇಹಕ್ಕೆ ಮೂಮೆಂಟನ್ನೇ ಕೊಡೋದು. ಆದರೆ ದೇಹ ಅದರಿಂದ ನಮ್ಗೇನು ಸಿಗತ್ತೆ ಅಂತ ಹೇಳ್ತೀವಿ, ಸ್ಥಿರತೆ ಸಿಗತ್ತೆ, ಸ್ಟೆಬಿಲಿಟಿ ಸಿಗತ್ತೆ ಅಂತೀವಿ. ಈಗ ಒಂದು ಕಡೆಯಲ್ಲಿ ನಾನು ಹೇಳ್ತಿದ್ದೀನಿ ನಿಶ್ಚಲತ್ವ ಪ್ರಾಕ್ಟೀಸ್ ಮಾಡಿ ಅಲುಗಾಡೋಕ್ಕೆ ಹೋಗಬೇಡಿ ಅಂತ, ಇನ್ನೊಂದು ಕಡೆಯಲ್ಲಿ ಹೇಳ್ತೀವಿ ಯೋಗ ಮಾಡಿದರೆ ನಮಗೆ ಸ್ಟೆಬಿಲಿಟಿ ಸಿಗತ್ತೆ, ಸ್ಥಿರತೆ ಸಿಗತ್ತೆ ಅಂತ. ಅಲ್ಲಿ ಡಿಫ್ರೆನ್ಸ್ ಇರೋದೇನಂತಂದರೆ ಯಾವ ರೀತಿಯ ಮೂಮೆಂಟ್ ಅಂತ. ಒಂದು ಪ್ಲ್ಯಾಂಡ್ ವೇಯಲ್ಲಿ ಒಂದು ಸರ್ಟನ್ ಡೈರೆಕ್ಷನಲ್ಲಿ ನೀವು ಮೂಮೆಂಟನ್ನು ನಿಮ್ಮ ದೇಹಕ್ಕೆ ಕೊಟ್ಟಾಗ ಅದು ನಿಮ್ಮ ದೇಹದ ಒಳಗಿನ ಎನರ್ಜಿ ಸ್ಟೆಬಿಲೈಸ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಬಟ್ ಅನ್ನೋಯಿಂಗ್ಲಿ ನಿಮಗೆ ಗೊತ್ತಿಲ್ಲದೆ ಯಾವುದೇ ರೀತಿಯ ಒಂದು ಫೋಕಸ್ ಇಲ್ಲದೆ ನೀವು ಅನಗತ್ಯವಾದ ಮೂಮೆಂಟನ್ನು ಕೊಟ್ಟಾಗ ಅದು ನಿಮ್ಮ ದೇಹದೊಳಗಿನ ಎನರ್ಜಿಯನ್ನು ಇನ್ನಷ್ಟು ಡಿಸ್ಟರ್ಬ್ ಮಾಡುತ್ತೆ, ಇನ್ನಷ್ಟು ಅದನ್ನು ಹಾಳು ಮಾಡುತ್ತೆ. ಹಾಗಾಗಿ ನಿಮ್ಮಲ್ಲೇನಾದರೂ ಮನಸ್ಸಿಗೆ ಸಂಬಂಧಪಟ್ಟಂತೆ ಅಥವಾ ವಾತದೋಷಕ್ಕೆ ಸಂಬಂಧಪಟ್ಟಂತೆ ತುಂಬಾ ವೇರಿಯೇಷನ್ಸ್ ಇದೆ ಅಂತ ಅನಿಸಿದ್ರೆ ಫಸ್ಟ್ ಹೋಮ್ ರೆಮಿಡಿ ನೀವೇನು ಮಾಡ್ಬೋದು, ಎಷ್ಟೊತ್ತು ನಿಮ್ಮ ಹತ್ರ ಹೀಗೆ ಅಲುಗಾಡದೆ ಕೂತ್ಕೊಳ್ಳೋಕ್ಕಾಗತ್ತೆ ಅನ್ನೋದನ್ನು ನಿಮಗೆ ನೀವೇ ನೋಡ್ಕೊಳ್ಳಿ. ಇವತ್ತು ನೀವು ಒಂದು ನಿಮಿಷ ಕೂತ್ರಿ, ಐದು ನಿಮಿಷ ಕೂತ್ರಿ, ಹತ್ತು ನಿಮಿಷ ಕೂತ್ರಿ ಅಂತಂದರೆ ನಾಳೆ ಅದಕ್ಕಿಂತ ಒಂದು ನಿಮಿಷ ಎಕ್ಸ್ಟ್ರಾ ಕೂತ್ಕೊಳ್ಳೋ ಪ್ರಯತ್ನ ಮಾಡಿ, ನಾಡಿದ್ದು ಅದಕ್ಕಿಂತ ಒಂದು ನಿಮಿಷ ಜಾಸ್ತಿ. ಈ ರೀತಿಯಾಗಿ ನಿಧಾನಕ್ಕೆ ಈ ನಿಶ್ಚಲತ್ವವನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆ ನಿಶ್ಚಲತ್ವದಿಂದಾಗಿಯೇ ಎಷ್ಟೋ ಸಮಸ್ಯೆಗಳು ಗ್ರೌಂಡೆಡ್ ಆಗ್ತಾ ಬರುತ್ತೆ. Because ನೀವು ಕೂತಿರ್ತೀರಾ, ನಿಮ್ಮ ಎಲ್ಲ ಎನರ್ಜಿ ಚಕ್ರಗಳು ಅಲೈನ್ಮೆಂಟಿಗೆ ಬರೋದಕ್ಕೆ ಕೇವಲ ಖಾಲಿ ಕೂತ್ಕೊಳ್ಳೋದ್ರಿಂದಾನೇ ನಿಮಗಿಷ್ಟು ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ಈ ರೀತಿ ಕನ್ಸಲ್ಟೇಷನ್, Panchakarma, ayurveda ಇದೆಲ್ಲ ಇನ್ನಷ್ಟು ಆ್ಯಡ್ ಆನ್ ಬೆನಿಫಿಟ್ಸ್ ಕೊಡುತ್ತೆ. ಸೊ ಇಲ್ಲಿ ಕೂಡ ಚಿಕಿತ್ಸೆಯಲ್ಲಿರುವಾಗ ನೀವೇನು ಮಾಡ್ಬೋದು, ಫ್ರೀ ಟೈಮ್ ಸಿಕ್ಕಾಗೆಲ್ಲ ದಿನಾ ಒಮ್ಮೆ ಪ್ರಾಕ್ಟೀಸ್ ಮಾಡಿ. ಬಹುಶಃ ಮನೆಗೆ ಹೋದ್ಮೇಲೆ ನಿಮ್ಗೆ ಎಷ್ಟು ಫ್ರೀ ಟೈಮ್ ಸಿಗುತ್ತೆ I am not sure, but at least ಇಲ್ಲಿದ್ದಾಗಂತೂ free time ಸಿಗುತ್ತೆ. ಆ ಟೈಮಲ್ಲಿ ಕೂತ್ಕೊಂಡು ಸೀರಿಯಲ್ ನೋಡೋದ್ರ ಬದಲಿಗೆ, ಕೂತ್ಕೊಂಡು ಗಾಸಿಪಿಂಗ್ ಮಾಡೋದ್ರ ಬದಲಿಗೆ ಕೂತು ಎಷ್ಟೊತ್ತು ಅಲುಗಾಡದೆ ಮೌನವಾಗಿ ಇರೋಕ್ಕಾಗತ್ತೆ ಅನ್ನೋದನ್ನು ನೋಡಿ. ಯಾಕಂದರೆ ಅದು ಕೂಡ ನಿಮ್ಮ ಚಿಕಿತ್ಸೆಯನ್ನು ಇನ್ನಷ್ಟು ಬೆಟರ್ಗೊಳಿಸೋದಲ್ಲಿ, ಇನ್ನಷ್ಟು ಬೆಟರ್ ರಿಸಲ್ಟನ್ನು ನಿಮಗೆ ಕೊಡೋದ್ರಲ್ಲಿ ಸಹಾಯ ಮಾಡುತ್ತೆ. ಓಕೆನಾ?